ಮತ್ತು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ರಾಜ್ಯದಲ್ಲಿ ವಿವಿಧ ಭಾಗಗಳಲ್ಲಿ ವಿಶೇಷವಾಗಿ ಇವತ್ತು ವೆಂಕಟರಮಣ ಸ್ವಾಮಿ ಆರಾಧನೆ, ವೆಂಕಟೇಶ್ವರ ಸ್ವಾಮಿ ಆರಾಧನೆ ಎಲ್ಲ ಕಡೆ ಕೂಡ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಮ್ಮ ಮನೆ ದೇವರಾದಂಥ ವಿಜಯಪುರದಲ್ಲಿ ಪೂಜೆ ಸಲ್ಲಿಸಿ, ಇಲ್ಲಿ ನಮ್ಮ ಮುತ್ತುಗದಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ವೆಂಕಟರಮಣ ಸ್ವಾಮಿ ಪೂಜೆನ ಪ್ರತಿ ವರ್ಷ ವೈಕುಂಠ ಏಕಾದಶಿ ಅಂದು ಇಲ್ಲಿ ವಿಶೇಷವಾಗಿ ಮಾಡಿ ಕಲ್ಯಾಣೋತ್ಸವನ ಮಾಡಿ ಗ್ರಾಮದಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕರೆದು ಊಟ ಹಾಕಿ ಮಾಡೋಂಥ ಒಂದು ಪದ್ಧತಿ, ಅಭ್ಯಾಸ, ರೂಢಿಯಲ್ಲಿರ್ತಕ್ಕಂಥದ್ದು. ಅದೇ ಥರದಲ್ಲಿ ಇವತ್ತು ಕೂಡ ಮಾಡಿದರೆ ಒಂದು ವಿಶೇಷ ಏನಂತಂದ್ರೆ, ಇಲ್ಲಿ ನಮ್ಮ ಮುತ್ತುಗದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿಯ ಮೂರ್ತಿನ ನೋಡಿದ್ರೆ, ತಿರುಪತಿಯಲ್ಲಿ ಹೋಗಿ ನೋಡಿದಂಥ ಮೂರ್ತಿ ಯಾವ ಥರ ಆಗುತ್ತೋ ಅದೇ ಥರದಲ್ಲಿ ದೇವರ ಒಂದು ಲಕ್ಷಣಗಳೆಲ್ಲ ಕೂಡ ಇಲ್ಲಿದೆ. ಅದರಿಂದ ಭಕ್ತಾದಿಗಳು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದು ಅವರ ಭಕ್ತಿನ ದೇವರಿಗೆ ಅರ್ಪಣೆ ಮಾಡೋಗಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಅನ್ನ ಸಂತರ್ಪಣೆ ಮಾಡಿ ಸಾವಿರಾರು ಸಂಖ್ಯೆಗೆ ಊಟ ಕೂಡ ಮಾಡೋಂಥ ಕೆಲಸ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಸ್ವರ್ಗದ ಬಾಗಿಲು, ವೈಕುಂಠದ ದ್ವಾರ ಬಾಗಿಲುಗಳು ಇವತ್ತು ತೆಗೆದಿರೋದ್ರಿಂದ ಪುಣ್ಯವಾದಂಥ ದಿನ, ವಿಶೇಷವಾದಂಥ ದಿನ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಇಲ್ಲಿ ವಿಜೃಂಭಣೆಯಿಂದ ಆಯೋಜನೆ ಮಾಡಿದರೆ ಆ ಸಂದರ್ಭ ನಾವಿಲ್ಲಿ ಆಚರಣೆ ಮಾಡ್ಕೊಂಡಿದ್ದೀವಿ.